ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಅಲ್ಲಿ? ಫೈನಲಿ ಆರಾಧನಾ ಹಾಗೆ ಧರ್ಮೇಂದ್ರ ಪ್ರಧಾನ್ ನಡುವೆ ಇರ್ತಕ್ಕಂಥ ಜಿದ್ದಾಜಿದ್ದಿನ ಒಂದು ಕಾಳಗ ಫೈನಲಿ ಸುಶಾಂತ್ ಮುಂದೆ ಬಯಲಾಗ್ತದ್ಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಸಾರಾ ಕೈ ಚುಳುಕ ರಾಹುಲ್ ದುಡ್ಡಿನ ಬ್ಯಾಗನ್ನು ಕದ್ದಿದ್ರು. ಈ ಕಡೆ ರಾಹುಲ್ ದುಡ್ಡಿನ ಬ್ಯಾಗನ್ನು ಕದ್ದಿದ್ದಾರೆ ಅನ್ನೋದನ್ನು ಆರಾಧನಾ ಫೈಂಡ್ ಔಟ್ ಮಾಡ್ತಾಳೆ. ಮಾಡೋದ್ರ ಜೊತೆಗೆ ನೇರವಾಗಿ ರಾಹುಲ್ನ ಹೋಗಿ ಪ್ರಶ್ನೆ ಮಾಡ್ತಾಳೆ, ನೀವು ದುಡ್ಡಿನ ಬ್ಯಾಗ್ ಕದ್ದಿದ್ರ ಅಂತ ಗೊತ್ತದೆ, ದಯವಿಟ್ಟು ದುಡ್ಡಿನ ಬ್ಯಾಗ್ನ ಕೊಟ್ಬೇಡಿ ಅಂತ. ಆದರೆ ಪ್ರಾರಂಭದಲ್ಲಿ ರಾಹುಲ್ ಮಾತ್ರ ಇಲ್ಲ ಅಂತಾನೆ ಹೇಳ್ತಾನೆ. ಆದರೆ ಕಳ್ಳ ಯಾವತ್ತೂ ಕಳ್ಳ ಅಂತ ಒಪ್ಕೊಳ್ಳಲ್ಲ. ಹಾಗಾಗಿ ಮನ ಪರಿವರ್ತನೆ ಮಾಡೋದಕ್ಕೆ ಮುಂದಾಗ್ತಾಳೆ ಆರಾಧನಾ. ಅವಳ ಮಾತುಗಳಿಂದಾಗಿ ರಾಹುಲ್ ಮನಸ್ಸು ಬದಲಾಗುತ್ತೆ. Because ಆರಾಧನಾ ಹೇಳಿದ ಮಾತುಗಳು ಆ ರೀತಿ ಇರುತ್ತೆ. ಜೊತೆಗೆ ಜೀವನದ ಸತ್ಯನ, ಪ್ರತಿಯೊಬ್ಬರ ಬದುಕಿನಲ್ಲಿ ಇರ್ತಕ್ಕಂಥ ಕಷ್ಟನ, ಅವಳ ಬದುಕಲ್ಲಿ ಇರೋ ಕಷ್ಟ, ಅವರ ಅಮ್ಮನ ಆಪ್ರೇಷನ್ ಆದರೂ ಕೂಡ ತಾನು ಪ್ರಾಂಪ್ಟ್ ಆಗಿದ್ದೀನಿ ಅನ್ನೋದನ್ನು, ಅದೇ ರೀತಿ ಇರಬೇಕು ಕೂಡ, ದೇವರು ಒಂದಲ್ಲ ಒಂದಿನ ಕೈ ಹಿಡಿತಾನೆ ಅನ್ನೋ ಸತ್ಯನ ರಾಹುಲ್ಗೆ ಅರ್ಥ ಮಾಡಿಸ್ತಾಳೆ. ಈ ಕಡೆ ಎಲ್ಲರೂ ಬಂದು ದುಡ್ಡು ದುಡ್ಡು ಅಡ್ವಾನ್ಸ್ ಅಂತ ಕೇಳ್ತಿದ್ದಾಗಲೇ ಆರಾಧನಾ ಸೋತು ಹೋಗಿ ಕೂತಿರ್ಬೇಕಿದ್ರೆ ಮಂಟಪದ ಹತ್ರ ಬ್ಯಾಗ್ ಸಿಕ್ತು ಅಂತ ಹೇಳಿ ಕ್ರಿಯೋ ಮೆಂಬರ್ ತಂದು ಕೊಡ್ತಾರೆ. ಅದನ್ನು ನೋಡಿದ್ದೆ ಖುಷಿ ಆಗುತ್ತೆ. ರಾಹುಲ್ನೇ ಕಣ್ಣಲ್ಲಿ ನೀರಿಟ್ಕೊಂಡು ನೋಡ್ತಿದ್ರೆ ರಾಹುಲ್ ಆರಾಧನಾ ನೋಡೋಕೆ ಹಿಂಸೆ ಮಾಡ್ಕೋತಿದ್ದಾನೆ. ಫೈನಲಿ ಇಲ್ಲಿ ದುಡ್ಡು ಸಿಗತ್ತೆ, ಇನ್ನೆಲ್ಲ ಕೆಲಸ ಆಗತ್ತೆ ಅಂತ ಗೊತ್ತಾಗತ್ತೆ. ಎಲ್ರಿಗೂ ಹೋಗಿ ದುಡ್ಡು ಸಿಕ್ಕಿದೆ ಅಂತ ಹೇಳಿ ಅವರು ಕೂಡ ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಜೊತೆಗೆ ಅವ್ರವ್ರ ಅಡ್ವಾನ್ಸ್ ಸಿಗುತ್ತೆ ಅಂತ ಹೇಳಿ ಅಂತ ತಮ್ಮ ಕ್ರ್ಯೂ ಮೆಂಬರ್ಗೆ ಹಾಗೆ ನಿಮಗೆ ಹೇಳಿ ಕಳಿಸ್ತಾರೆ. ಈ ವಿಷಯ ನಾನು ಮೊದಲು ಚಾಂದಿನಿ ಅಕ್ಕಂಗೆ ತಿಳಿಸ್ತೀನಿ ಅಂತ ಕೂಡ ರಿಮ್ಮಿ ಹೋಗ್ತಾಳೆ. ನಂತರ ಬ್ಯಾಗಲ್ಲಿರೋ ದುಡ್ಡನ್ನು ಇಟ್ಕೊಂಡು ರಾಹುಲ್ ಕಡೆ ತಿರುಗಿ ಕೈ ಮುಗಿದು ಕಣ್ಣೀರು ಹಾಕಿ thanks ಹೇಳ್ತಿದ್ದಾಳೆ ದೂರದಿಂದಾನೆ ಆರಾಧನಾ. ಹಾಗೆ ನೋಡ್ತಾ ಒಂದು ಸ್ಮೈಲ್ ಕೊಡ್ತಾನೆ ರಾಹುಲ್ ಕೂಡ. ನಂತರ ಪಾಪ ಈ ಕಡೆ ಸುಶಾಂತ್ ತುಂಬ ಯೋಚನೆ ಮಾಡ್ತಿದ್ದಾನೆ, ಏನಾಗ್ತದೆ ಅಲ್ಲಿ, ನನ್ನಿಂದ ಎಷ್ಟೆಲ್ಲ ತೊಂದರೆ ಆಗೋಯ್ತು. ಆರಾಧನಾ ಅಮ್ಮಂಗೆ ಆಪ್ರೇಷನ್ ಆಗಬೇಕಿದ್ದಾರೆ ರೇವತಿ ಆಂಟಿಗೆ, ಆದರೆ ಆರಾಧನಾ ಅವ್ರ ಹತ್ರ ಅಷ್ಟೊಂದು ದುಡ್ಡೇ ಇಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾನೆ ಸುಶಾಂತ್. ಅದ್ರ ಒಳಗೆ ಈ ಕಡೆ ಆರಾಧನಾ ಬರ್ತಾಳೆ. ಏನಿದು ನಿಂತ್ಕೊಂಡಿದ್ದೀರಲ್ಲ ಅಂತ ಕೇಳ್ತಿದ್ರೆ, ಅದು ಈಗ ಹೂವಿನ ಅರೇಂಜ್ಮೆಂಟ್ ಎಲ್ಲ ಆಗದ ನಂತರ ಶಾಸ್ತ್ರ ಮುಗಿತದಂತ ಈ ಸೆಟ್ನ ಚೇಂಜ್ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾಗ, ಈ ಸೆಟ್ಟೆಲ್ಲ ಚೇಂಜ್ ಮಾಡಿಬಿಟ್ರೆ ಆಮೇಲೆ ಏನು ಮಾಡ್ತೀರಾ, ಮಂಟಪಕ್ಕೆ ಹಾಕಬೇಕಲ್ವ ಮದುವೆ ಮಂಟಪದ ಸೆಟ್, ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಬೇಕಲ್ವ ಅಂತ ಕೇಳ್ತಿದ್ರೆ ಸುಶಾಂತ್ ಬಾಯಿಂದ ಏನೂ ಕೂಡ ಮಾತುಗಳು ಬರ್ತಿಲ್ಲ. Because ದುಡ್ಡಿಲ್ಲ, ದುಡ್ಡಿಲ್ದಿರೋ ಹೊರತು ಮತ್ತೇನೂ ಕೂಡ ಮಾಡೋಕ್ಕಾಗಲ್ಲ. ಮೊದಲು ಎಲ್ಲ ಕೂಡ ಅರೇಂಜ್ಮೆಂಟ್ ಆಗಬೇಕು. ನೋಡಿ ದುಡ್ಡು ಸಿಕ್ಕಿದೆ, ಎಲ್ಲ ಕೂಡ ಕೆಲಸ ಆಗತ್ತೆ ಅಂತದಾಗೆ ದುಡ್ಡು ಸಿಗ್ತಾ ಅಂತ ಹೇಳಿ ಸುಶಾಂತ್ ಖುಷಿ ಪಡ್ತಿದ್ದಾನೆ. ಹೇಗೆ ಏನು ಅಂತ ಕೇಳಿದಕ್ಕೆ ಹೇಗೆ ಏನು ಅಂತ ಹೇಳೋದಿಲ್ಲ, ಬಟ್ ದುಡ್ಡು ಸಿಕ್ಕಿದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಹಿಂದೆ ರಾಹುಲ್ ಬಂದು ನಿಂತ್ಕೊಂಡಿದ್ದಾನೆ, ಆರಾಧನೆ ನೋಡ್ತಿದ್ದಾನೆ.
ಈ ಕಡೆ ಕಣ್ಣಲ್ಲೇ ಸಾರಿ ಕೇಳ್ತಿದ್ದಾನೆ. ಸಾರಿ ಕೇಳಿ ಹೋಗೇ ಬಿಡ್ತಾನೆ. Because ಆರಾಧನಾ ಎಲ್ಲೂ ಕೂಡ ರಾಹುಲ್ ಇದನ್ನು ಕದ್ದಿದ್ದ ಅನ್ನೋ ಸತ್ಯನ ಅವಳು ಹೇಳೋದೇ ಇಲ್ಲ. ಹಾಗೆ ತನ್ನಲ್ಲೇ ಬಚ್ಚಿಟ್ಕೊಂಡ್ಬಿಡ್ತಾಳೆ. ನಿಮ್ಗೆ ಹೇಗೆ ಸಿಕ್ತು, ಹೇಗೆ ಸಿಕ್ತು, ಯಾರು ಕದ್ದಿದ್ರು ಅನ್ನೋ ವಿಷಯ ಬೇಡ, ಈಗ ದುಡ್ಡಿದೆ, ನೀವೇನು ಕೂಡ ಯೋಚನೆ ಮಾಡಬೇಡಿ. ಎಲ್ಲ ಕೂಡ ಅಚ್ಚುಕಟ್ಟಾಗಿ ಕೆಲಸ ಆಗಬೇಕು, ಎಲ್ಲ ಫಾಸ್ಟಾಗಿ ಆಗಬೇಕು, ಜೊತೆಗೆ ಎಲ್ರಿಗೂ ಕೂಡ ಅಡ್ವಾನ್ಸು ಕೊಡಬೇಕು. ಏನೋ ನಾನು ಒಂದು ಎರಡು ಮಾತಾಡ್ಬಿಟ್ಟೆ ಅಂದ ಮಾತ್ರಕ್ಕೆ ಕೋಪ ಬಂದ್ಬಿಡ್ತಾ. ಫ್ರೆಂಡಾಗಿ ನನಗೆ ಅಷ್ಟೊಂದು ರೈಟ್ಸ್ ಅಲ್ವಾ? ಈಗ ಯಾರೇ ಇದ್ದಿದ್ರು ಕೂಡ ಅದನ್ನೇ ಮಾಡ್ತಿದ್ರಲ್ವ? ದುಡ್ಡಿಲ್ಲ ಅಂತ ಹೇಳಿದಾಗ ನನ್ನ ಕೈ ಕಾಲು ಕೂಡ ಆಡೋದಿಲ್ಲ ಅಲ್ವಾ? ಅದನ್ನ ನೀವು ಅರ್ಥ ಮಾಡ್ಕೋಬೇಕು ತಾನೇ ಅಂತೆಲ್ಲ ಹೇಳ್ತಿದ್ರೆ ನಿಮ್ಮದೇನು ತಪ್ಪಿಲ್ಲ ಬಿಡಿ. ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರು ಕೂಡ ಹಾಗೆ ಮಾಡ್ತಿದ್ನೇನು. ನಿಮ್ಮ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ, ಆದರೆ ದಯವಿಟ್ಟು ಸಾರಿ ಅಂತ ಕೇಳ್ತಿದ್ರೆ ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸರಿ, ನಾನು ಕೆಲಸ ಮಾಡ್ತೀನಿ ಅಂತ ಹೋಗ್ತಿದ್ರೆ ಈ ದುಡ್ಡನ್ನು ತೊಗೊಳ್ಳಿ, ಇದೇ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಂದಾಗ ಬೇಡ, ನನಗೆ ಬೇಡ, ಆಲ್ರೆಡಿ ನಾನು ಅದನ್ನು ಕಳ್ಕೊಂಡಿದ್ದೀನಿ ಅಂದಾಗ ನಾನು ನಿಮಗೆ ಕೊಟ್ಟಿದ್ದೆ ನಂಬಿಕೆ ಇಟ್ಟು, ನನಗೆ ಗೊತ್ತಿದೆ ಈ ಕಳವಾಗಿದ್ರಲ್ಲಿ ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತ. ನೀವು ಎಲ್ಲವೂ ಕೂಡ ತುಂಬ ಜೋಪಾನವಾಗೇ ನೋಡ್ಕೊಂಡಿದ್ರಿ, ತೊಗೊಳ್ಳಿ, ನಿಮ್ಮ ಮೇಲೆ ನಂಬಿಕೆ ಇರೋದ್ರಿಂದನೇ ನಾನು ಕೊಡ್ತಿರೋದು ಅಂತ ಹೇಳ್ತಿದ್ದಾರೆ. ಬೇಡ ಅಂತ ಹೇಳಿದ್ರು ಕೂಡ ಹೌದಾ ಬೇಡವಾ, ಸರಿ ಆಯಿತು ಬಿಡಿ, ನಿಮಗೂ ನನಗೂ ಏನೂ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಂಗೆ ರೈಟ್ಸ್ ಇಲ್ಲ ನಿಮ್ಮ ಬಗ್ಗೆ ಮಾತಾಡೋದಕ್ಕೆ, ರೇಗೋದಕ್ಕೆ ಅಂತ ಹೇಳ್ತಿದ್ದಾಗೆ ಸರಿ ಕೊಡಿ ಅಂತ ಇಸ್ಕೋತಾರೆ. ಸರಿ, ಎಲ್ರಿಗೂ ಕೂಡ ಈಗ ಅಡ್ವಾನ್ಸ್ನ ಪೇ ಮಾಡಿಬಿಡಿ, ಆಮೇಲೆ ಅವರೆಲ್ಲ ಕೂಡ ಕೆಲಸ ಮಾಡ್ತಾರೆ ಅಂತದಾಗೆ ಸರಿ ಆಯಿತು ಅಂತ ತುಂಬ ಎಂಥೂಸಿಯಸ್ಟಿಕ್ ಆಗಿ ಸುಶಾಂತ್ ಕೂಡ ಹೋಗ್ತಾನೆ. ಈ ಕಡೆ ಹೋಗಿ ಎಲ್ರಿಗೂ ಕೂಡ ಅಡ್ವಾನ್ಸ್ ಪೇ ಮಾಡ್ತಿದ್ದಾನೆ. ನಂತರ ಅಯ್ಯೋ ನೀವು ದುಡ್ಡು ಕೊಡಲ್ಲ ಅಂತ ಅನ್ಕೊಂಬಿಡಿದ್ರಲ್ವ, ಆರಾಧನಾ ಆ ಥರ ಅಲ್ವೇ ಅಲ್ಲ, ಖಂಡಿತ ಆರಾಧನಾ ಅವರು ಯಾರಿಗೂ ಕೂಡ ಕೈ ಎತ್ತಲ್ಲ, ನಾವು ನಿಮಗೆ ಟೋಪಿ ಹಾಕ್ತೀವಿ ಅನ್ಕೊಂಬಿಟ್ಟಿದ್ರಿ, ನಮಗೆ ನಿನ್ನೆ ದುಡ್ಡಿನ ಪ್ರಾಬ್ಲಮ್ ಆಗಿತ್ತು ನಿಜ, ಆದರೆ ಕೆಲಸ ಮಾಡಿಸ್ಕೊಂಡು ಮೋಸ ಮಾಡೋರಲ್ಲ ನಾವು, ತಗೊಳ್ಳಿ ನಿಮ್ಮ ಅಡ್ವಾನ್ಸ್ ಎಲ್ಲ ಸರಿ ಹೋಗಿದೆ ಅಲ್ವಾ, ಎಲ್ಲ ಕೆಲಸ ಕೂಡ ಮಾಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕಾವ್ಯ ಸುಶಾಂತ್ನೇ ನೋಡ್ತಿದ್ದಾರೆ. ಈ ಕಡೆ ಸುಶಾಂತ್ನ ಕರೆದು, ಏನು ಸುಶಾಂತ್ ನೋಡಿದಾಗೆಲ್ಲ ಬರೀ ಆರಾಧನಾ ಜಪಾನೇ ಮಾಡ್ತಿರ್ತೀರ ಅಲ್ವಾ, ಅಷ್ಟೊಂದು ಇಷ್ಟಪಟ್ಟು ಗೌರವಿಸ್ತೀರ ಅಲ್ವಾ ಅಂದಾಗ ಅವ್ರು ತುಂಬ ಕಷ್ಟಪಟ್ಟು ಬೆಳೆದಿದ್ದಾರೆ, ಬೇರೆ ಯಾರೇ ಇದ್ದಿದ್ರು ಇದೆಲ್ಲ ಹರ್ಡಲ್ಸ್ನ ದಾಟಿ ಖಂಡಿತ ಬರ್ತಿರ್ಲಿಲ್ಲ, ಗಿವ್ ಅಪ್ ಮಾಡಿಬಿಡ್ತಿದ್ರು. ಅವ್ರ ಬಗ್ಗೆ ನನಗೆ ತುಂಬ ಗೌರವ, ಮರ್ಯಾದೆ, ಅಭಿಮಾನ ಇದೆ, ಅವರು ಅವ್ರ ಗುರಿನ ಮುಟ್ಟಬೇಕು, ಸಾಧಿಸ್ಬೇಕು ಅಂತ ಹೇಳ್ತಿದ್ದಾನೆ ಸುಶಾಂತ್. ಜೊತೆಗೆ ಮೊದಲು ನಿಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ ಪ್ರೀತಿ ಇದೆ, ಅದನ್ನು ಮೊದಲು ಹೇಳ್ಕೊಡಿ, ತಡ ಮಾಡಿದಷ್ಟು ಆಮೇಲೆ ಹಕ್ಕಿ ಆರೋಗ್ಬಿಡತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಕಾವ್ಯ ಅಲ್ಲಿಂದ ಹೊರಡ್ತಾರೆ. ಫೈನಲಿ ಇಲ್ಲಿ ಸುಶಾಂತ್ ತಂದೆ ತಾಯಿ ಧರ್ಮೇಂದ್ರ ಪ್ರಧಾನ್ ಹಾಗೆ ಅವರ ಹೆಂಡತಿ ಸಾವಿತ್ರಿ ಇಬ್ಬರೂ ಕೂಡ ಮದುವೆಗೆ ಬಂದಿದ್ದಾರೆ. ಇದನ್ನು ನೋಡಿ ಬಹದ್ದೂರ್ ಫ್ಯಾಮಿಲಿ ತುಂಬಾ ಖುಷಿ ಆಗ್ತದೆ. ಶಿವಾನಿ ಮತ್ತು ಅವರ ಯಜಮಾನರು ಬಂದು ಈ ಕಡೆ ಅವರಿಬ್ಬರನ್ನ ಕೂಡ ಸ್ವಾಗತಿಸ್ತಾರೆ. ನೀವು ಎಲ್ಲಿ ಇರೋದ ವೈಷಮ್ಯನ ಮನಸ್ಸಲ್ಲಿ ಇಟ್ಕೊಂಡು ಬರೋದಿಲ್ಲ ಅಂತ ಅನ್ಕೊಂಬಿಟ್ಟಿದ್ವಿ, ಫೈನಲಿ ಬಂದ್ರಲ್ವ, ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ನಮಗೂ ಕೂಡ ಇಲ್ಲಿಗೆ ಬಂದು ತುಂಬಾ ಖುಷಿ ಆಗ್ತದೆ, ನೀವೇ ಮರೆತು ಕರ್ದಿರ್ಬೇಕಿದ್ರೆ ಬಾರದೇ ಇದ್ದರೆ ಹೇಗಿರತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮಗೆ welcome juice ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವ್ರು ಹೋಗ್ತಾರೆ. ಈ ಕಡೆ ಧರ್ಮೇಂದ್ರ ಪ್ರಧಾನ ಹಾಗೆ ಸಾವಿತ್ರಿ ಅವರು ಇಬ್ಬರು ಕೂಡ ಕುತ್ಕೊಂಡಿದ್ದಾರೆ. ನಂತರ ಈ ಕಡೆ ಸಾವಿತ್ರಿ ಅವ್ರಿಗೆ ಮಗ ಕಣ್ಣಿಗೆ ಬಿದ್ದುಬಿಡ್ತಾನೆ. ಮಗನ ನೋಡುತ್ತೆ ಖುಷಿ ಆಗ್ಬಿಡುತ್ತೆ, ನಮ್ಮ ಮಗ ಇಲ್ಲಿದ್ದಾನೆ, ಹಾಗಾದ್ರೆ ಅವನು ಈ ಮದುವೆಲಿ ಕೆಲಸ ಮಾಡ್ತಿದ್ದಾನ ಅಂತ. ಬಟ್ ಸುಶಾಂತ್ ಅಮ್ಮನ ಅಪ್ಪನ ನೋಡೇ ಇಲ್ಲ. ಇವ್ರಿಗೆ ಹೇಳೋಣ ಅಂತ ಅಂದ್ಕೊಂಡ್ರೆ ಮೊದಲೇ ಮಗನಿಂದ ಮರ್ಯಾದೆ ಹೋಗುತ್ತೆ ಅಂತ ಯಾವುದೇ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ತಿರ್ಲಿಲ್ಲ. ಈಗ ಈ ವಿಷಯ ಗೊತ್ತಾಗ್ಬಿಟ್ರೆ ಖಂಡಿತ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಇವ್ರಿಗೆ ಈ ವಿಷಯ ಹೇಳೋದೇ ಬೇಡ ಅಂತ ಅಂದ್ಕೊಂಡು ಈ ಕಡೆ ನಮ್ಗೆ ಗೊತ್ತಿರೋರು ಯಾರೋ ಇದ್ದಾರೆ, ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳಿ ಸಾವಿತ್ರಿ ಅವರು ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಮದುವೆ ಹುಡುಗ ಬಂದಿದ್ದಾರೆ. ಸುಶಾಂತ್ ಫ್ರೆಂಡ್ ಅವರು ಚಿಕ್ಕದ್ರಲ್ಲಿ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ, ಅಂಕಲ್ ಮದುವೆಗೆ ಬಂದಿದ್ರ, ತುಂಬ ಖುಷಿ ಆಯಿತು, ಸುಶಾಂತ್ ಹೇಗಿದ್ದಾನೆ ಅಂತ ಮಾತಾಡ್ಸ್ತಿದ್ದಾರೆ, ಚೆನ್ನಾಗಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಉತ್ತರನೇ ಬರ್ತಿಲ್ಲ. ನೀನು ಇಷ್ಟುದ ಇದೆ, ಇಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ, ನೀನು ನೋಡಿ ತುಂಬ ಖುಷಿ ಆಗ್ತದೆ, ನೀನು ಮದುವೆ ಆಗ್ತಿರೋದನ್ನೆಲ್ಲ ನೋಡಿ ಅಂದಾಗ, ನೀವು ಮದುವೆಗೆ ಬಂದಿರೋದು ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ ಮಾತಾಡ್ಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮದುವೆ ಹುಡುಗ ಹಾಗೆ ಸುಶಾಂತ್ ತುಂಬ ಬಾರಿ ಭೇಟಿ ಮಾಡಿದ್ದಾರೆ ಈ ಒಂದು ಫಂಕ್ಷನಲ್ಲಿ. ಬಟ್ ಅವರಿಬ್ಬರು ಫ್ರೆಂಡ್ಸ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಧರ್ಮೇಂದ್ರ ಪ್ರಧಾನ್ ಮಗ ಸುಶಾಂತ್ ಅನ್ನೋದು ಗೊತ್ತಿಲ್ಲ, because ಚಿಕ್ಕದ್ರಲ್ಲಿ ನೋಡಿರೋದು. ಈ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಖಂಡಿತ ಶಿವಾನಿ ಅವರು ಧರ್ಮೇಂದ್ರ ಪ್ರಧಾನ್ ಅವರನ್ನು ಆಡ್ಕೊಳ್ಳೋದಂತೂ ಖಂಡಿತ ಶತಸಿದ್ಧ ಅಂತ ಹೇಳ್ಬೋದು. ಆ ಕಡೆ ಪುರುಷ ಅವರು ತುಂಬ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ. ನಿಮಗೆ ಬರ್ತಾರೆ, ಏನು ಏನು ಯೋಚನೆ ಮಾಡ್ಕೊಂಡು ಕೂತಿದ್ದೀರಾ, ಎಲ್ಲ ಕೂಡ ಸರಿ ಹೋಯ್ತಲ್ಲ ಅಂತದಾಗೆ. ಹೌದೌದು, ಎಲ್ಲ ಕೂಡ ಸರಿ ಹೋಯ್ತು, ಆದರೆ ಏನು ಮಾಡ್ದು, ನಂದು ಮತ್ತು ಆರಾಧನಾ ಅವ್ರದ್ದು ಮದುವೆ ಮುರಿದು ಹೋಯ್ತು ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಬ್ಯಾಗ್ ಕೊಟ್ಟಿದ್ರು, ಆದರೆ ನಂಬಿಕೆನೇ ಉಳಿಸ್ಕೊಳ್ಳಿಲ್ಲ ನಾನು. ಅಂದಮೇಲೆ ನನ್ನ ಜೊತೆ ಅವ್ರು ಮದುವೆ ಆಗ್ತಾರ, ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಈ ಕಡೆ ನಿಮ್ಮಿ ಅವರು ಹೌದಾ ಹಾಗ ಅಂತ ಹೇಳಿ ಹೇಳಿ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಬರ್ತಾಳೆ. ಆರಾಧನಾ ಬಂದಿದ್ದೆ ಈ ಕಡೆ ಪುರುಷಿ ಅವ್ರ ಹತ್ರ, ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ನೀವು ಕೂಡ ನಮ್ಮ ಜೊತೆ ಬಂದು ಸೇರ್ಕೊಂಡು ಕೆಲಸ ಮಾಡಿ ಅಂದಾಗ ಏನು ಹೇಳ್ತಿದ್ರ ಆರಾಧನಾ ಅವರೇ, ನನ್ನಿಂದ ಬ್ಯಾಗ್ ಕಳೆದೋಯ್ತು ಅಂದಾಗ ನೀವು ತುಂಬ ಚೆನ್ನಾಗಿ ಬ್ಯಾಗ್ ಜೋಪಾನ ಮಾಡಿದ್ರಿ, ಅದರಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲ, ನೀವು ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀರಾ, ಬಂದು ಕೆಲಸ ಮಾಡಿ ನಮ್ಮ ಜೊತೆ ಜಾಯ್ನ್ ಆಗಿ ಅಂತ ಹೇಳಿ ಹೇಳ್ತಿದ್ದಾಗೆ ಈ ಕಡೆ ಪುರುಷಿ ಅವ್ರಿಗೆ ಖುಷಿ ಆಗ್ಬಿಡುತ್ತೆ, ಆರಾಧನಾ ನಾನು ಜಾಯಿನ್ ಮಾಡಿಕೊಂಡ್ರು ಅಂತ. ನಂತರ ಈ ಕಡೆ ಆರಾಧನಾ ತನ್ನ ವರ್ಕ್ನೆಲ್ಲ ಎಲ್ಲ ಕ್ರೂ ಮೆಂಬರ್ಸ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ತಾ ರಾಹುಲ್ಗೆ ಕಾಲ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಆರಾಧನಾನ ನೋಡ್ಬಿಡ್ತಾರೆ. ನೋಡ್ತಿದ್ದಾಗೆ ಅವತ್ತು ಆರಾಧನಾ ಅವಳ ಫ್ರೆಂಡ್ ಸಾವಾದಾಗ ಇದಕ್ಕೆಲ್ಲ ಕಾರಣ ನಿಮ್ಮ ಮಗನೇ ತಾನೆ, ಮನ್ಸು ಬಿಟ್ಕೊಂಡು ಹೇಳಿ, ನನ್ನ ತಂದೆನ ನನ್ನಿಂದ ದೂರ ಮಾಡಿದ್ರಿ ಅವತ್ತು, ನೀವು ಮಾಡಿದ ಪಾಪದ ಕೆಲಸದನ್ನ ನನ್ನ ತಂದೆ ಅವತ್ತು ದೂರ ಆಗಿಬಿಟ್ರು ಅಂತ ಹೇಳಿದ ಎಲ್ಲವೂ ಕೂಡ ನೆನಪು ಮಾಡ್ಕೋತಾರೆ. ನೆನಪು ಮಾಡ್ಕೊಂಡಿದ್ದೆ ಆರಾಧನಾ ಬಳಿ ಬಂದು ಆರಾಧನಾ ಅಂತ ಹೇಳ್ತಿದ್ದಾಗೆ ಅವ್ರನ್ನ ನೋಡಿ ಕೋಪ ಮಾಡ್ಕೋತಿದ್ದಾಳೆ. ಯಾಕೆ ಇಲ್ಲಿಗೆ ಬಂದಿದ್ರ, ಯಾಕೆ ನನ್ನ ಜೊತೆ ಮಾತಾಡ್ತಿದ್ರ, ಯಾಕೆ ನಮ್ಮ ಬದುಕಿಗೆ ಕೊಳ್ಳೆ ಇಟ್ಟಿದ್ದಾಯ್ತಲ್ವ? ನಿಮ್ಮಿಂದಾಗಿ ನಾನು ನಮ್ಮಮ್ಮ ಎಷ್ಟೆಲ್ಲ ಕಷ್ಟಪಡ್ತಿದ್ದೀವಿ. ನನ್ನ ತಂದೆಗೆ ವಂಚನೆ ಮಾಡಿಬಿಟ್ರಿ. ಆ ವಂಚನೆನ ಸಹಿಸ್ಕೊಳ್ಳೋಕ್ಕಾಗದೆ ಅವರು ಸುಸೈಡ್ ಮಾಡಿಕೊಂಡು ಸತ್ತೋಗ್ಬಿಟ್ರು. ಅದರಿಂದಾಗಿ ಇವತ್ತು ನಾನು ನಮ್ಮಮ್ಮ ಎಷ್ಟು ಕಷ್ಟ ಅನುಭವಿಸ್ತಿದ್ದೀವಿ ಅಂತ ಅದು ನನಗೆ ಮಾತ್ರ ಗೊತ್ತು, ನಮ್ಮಮ್ಮಂಗೆ ಮಾತ್ರ ಗೊತ್ತು. ಇದು ಎಲ್ಲದಕ್ಕೂ ಕಾರಣ ನೀವೇ ಅಂತ ಸಿಡುಕ್ತಿದ್ದಾಳೆ. ನಿಮ್ಮನ್ನು ಯಾವತ್ತಿಗೂ ಕೂಡ ಮರೆಯೋದಿಲ್ಲ, ನಿಮ್ಮ ಬಗ್ಗೆ ಇರೋ ಸೇಡು ದ್ವೇಷ ಯಾವತ್ತೂ ಕಡಿಮೆ ಆಗೋದಿಲ್ಲ ಅಂತಿದ್ದಾಳೆ. ಇವರಿಬ್ಬರು ಆಡ್ತಿರೋ ಮಾತು ಸುಶಾಂತ್ ದೂರದಿಂದಾನೇ ಗಮನಿಸ್ತಿದ್ದಾನೆ. ಅಪ್ಪ, ಆದರೆ ಆರಾಧನಾ ಅವರು ಅಪ್ಪನ ಜೊತೆ ಈ ಮಟ್ಟಕ್ಕೆ ಮಾತಾಡ್ತಿದ್ದಾರೆ ಅಂದರೆ ಏನು ಅಂತ ಅನ್ಕೋತಿದ್ದಾನೆ. ಫೈನಲಿ ಅಪ್ಪ ಮತ್ತು ಆರಾಧನಾ ನಡುವೆ ಏನೋ ಅದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಸುಶಾಂತ್ಗೆ ಗೊತ್ತಾಗುತ್ತೆ. ಆದರೆ ಆರಾಧನಾಗೆ ಕೋಪ ಇರೋದು ತನ್ನ ಅಪ್ಪನ ಮೇಲೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.